ಹಾಗಾದರೆ ವರ್ಷ ವರ್ಷನೂ ಇದೇ ಸಿಚುವೇಶನ್ ಆಗಬಹುದಲ್ಲ, ಏನೋ ಒಂದು ಏನೋ ಒಂದು ತಂದಿಟ್ಟುಬಿಡೋದಪ್ಪ, ಇದನ್ನು ಚರ್ಚೆ ಮಾಡೋಣ ಬನ್ನಿ ಈಗ ಅಂತ. ಇಲ್ಲ, ವಿಪಕ್ಷಗಳು ಇಟ್ಟಿರುವ, ವಿಪಕ್ಷಗಳು ಅನ್ನೋದಕ್ಕಾಗೋದಿಲ್ಲ, ವಿಪಕ್ಷ ಒಂದೇ ಇರೋದಿಲ್ಲ, ಡೆಮೊಕ್ರಾಟ್ಸು. ವಿಪಕ್ಷ ಇಟ್ಟಿರುವಂಥ ಚರ್ಚೆಯ ಪ್ರಪೋಸಲನ್ನು ತಳ್ಳಿ ಹಾಕಬೇಕು ಅಂದರೆ ಆಡಳಿತ ಪಕ್ಷಕ್ಕೆ ಅರವತ್ತು ಓಟು ಬೇಕು, ಅರವತ್ತು ಓಟು ಬೇಕು. ಅರವತ್ತು ಓಟು ಬಿದ್ದರೆ ಅದನ್ನು ತಳ್ಳಿ ಹಾಕಿ ನಾವು ಲೇಖಾನುದಾನ ತಗೊಂಡು ಮತ್ತೆ ಮುಂದುವರಿಸಬಹುದು. ಇಲ್ಲಿ ಸಮಸ್ಯೆ ಆಗಿರೋದು ಐವತ್ತೈದು ನಲವತ್ತೈದು. ಐವತ್ತೈದು ರಿಪಬ್ಲಿಕನ್ ಪಕ್ಷದ ಪರವಾಗಿ, ಐವತ್ಮೂರು ಇವರು ಸ್ವಂತದ್ದು, ಎರಡು ಪಕ್ಷೇತರರು. ವಿಪಕ್ಷಗಳ ಕಡೆ ನಲವತ್ತೈದು, ವಿಪಕ್ಷದ ಕಡೆ ಡೆಮೊಕ್ರಾಟ್ಸ್ ಕಡೆ ನಲವತ್ತೈದು. ಇನ್ನು ಐದು ಸಂಸದರು ಇವರ ಪರವಾಗಿ ಕೈ ಎತ್ತದೇ ಇರೋದಕ್ಕೆ ಲೇಖಾನುದಾನ ಪಾಸಾಗಿಲ್ಲ. ಲೇಖಾನುದಾನ ಪಾಸಾಗೋ ತನಕ ಗೌರ್ಮೆಂಟಿಗೆ ಖರ್ಚು ಮಾಡೋದಕ್ಕೆ ಆಗೋದಿಲ್ಲ. ಇಂಥದ್ದೊಂದು ಸಿಚುವೇಶನ್ಗೆ ಅಮೇರಿಕಾ ಬಂದು ನಿಂತ್ಕೊಂಡಿದೆ. ಸರ್ಕಾರಿ ನೌಕರರಿಗೆ ಸಂಬಳ ಇಲ್ಲ. ಏಳೂವರೆ ಲಕ್ಷ ಸರ್ಕಾರಿ ನೌಕರರಿದ್ದಾರೆ, ಸಂಬಳ ಇಲ್ಲ. ಏನು ಭಾಳ ದೊಡ್ಡ ಸಂಖ್ಯೆ ಅನ್ಕೋಬೇಡಿ, ಕರ್ನಾಟಕದಲ್ಲಿರೋದು ಅಷ್ಟೇ, ಏಳೂವರೆ ಲಕ್ಷ ಸಂಬಳ ಇಲ್ಲ. ಎಮರ್ಜೆನ್ಸಿ ಸರ್ವಿಸಸ್ ಮಾತ್ರ ನಡೀತಾ ಇದ್ದಾವೆ, ಬೊಕ್ಕಸಕ್ಕೆ ಬೀಗ ಬಿದ್ದಿದೆ, ಗೌರ್ಮೆಂಟ್ ಆಫೀಸ್ಗಳ ಬಾಗಿಲಾಕೊಂಡು ಹೋಗ್ಬಿಟ್ಟಿದ್ದಾರೆ. ನೋಡಿ ಹೆಂಗಿದೆ ಅಂದರೆ, India is a dead economy ಅಂದಿದ್ದ ಡೊನಾಲ್ಡ್ ಟ್ರಂಪು ಇದೊಂದು ತಾತ್ಕಾಲಿಕ ಸಮಸ್ಯೆ, ತಾತ್ಕಾಲಿಕವಾದರೂ ಎದುರಿಸ್ತಾ ಇದ್ದಾರೆ. ಖಜಾನೆ ತುಂಬಿ ತುಳುಕ್ತಾ ಇದೆ, ದುಡ್ಡಿದೆ ಖಜಾನೆಯಲ್ಲಿ, ಖರ್ಚು ಮಾಡೋದಕ್ಕಾಗೋದಿಲ್ಲ. ಮೂರನೇ ದಿವಸ ಇವತ್ತು. ನಮ್ಮಲ್ಲಿ ಸಂಬಳ ಬರೋದು ಸ್ವಲ್ಪ ಲೇಟ್ ಆದರೂ ಏನು ಕೆಲಸ ಮಾಡ್ಕೊಂಡು ಹೋಗೋಣ ಆ ರೀತಿಯಾದ ಮನಸ್ಥಿತಿ ಇರ್ಬೋದು. ಅಮೇರಿಕದಲ್ಲಿ ಹಂಗಿಲ್ಲ, ಎರಡು ದಿವಸ ತಡ ಆದರೆ ನಾವು ಹುಷಾರಿಲ್ಲ, ನಾವು ರಜೆ ಅಂತ. ನೈಂಟಿ ಪರ್ಸೆಂಟ್ ಸ್ಕೂಲ್ ಟೀಚರ್ಸ್ ರಜೆ ಹಾಕಿದಾರಂತೆ. ರಿಪಬ್ಲಿಕನ್ಸಿಗೆ ಸೆನೆಟ್ನಲ್ಲಿ ಮೆಜಾರಿಟಿ ಇದ್ದರೂ ಯಾಕೆ ಮಾಡೋಕ್ಕಾಗ್ತಿಲ್ಲ ಅನ್ನೋದನ್ನು ಹೇಳಿದೆ ನಿಮ್ಗೆ. ಅರವತ್ತು ಓಟ್ ಬೇಕು, ಇನ್ನು ಐದು ಓಟ್ ಕಡಿಮೆ ಇದ್ದಾವೆ. ಫಿಫ್ಟಿ ಫೈವ್ ಫಾರ್ಟಿ ಫೈವ್ ಬಂದು ನಿಂತ್ಕೊಂಡಿದೆ. ಫೆಡ್ರಲ್ ಗೌರ್ಮೆಂಟಲ್ಲಿ ಗಾ ಕಾರ್ಯನಿರ್ವಹಣೆ ಅಕ್ಟೋಬರ್ ಒಂದರಿಂದ ಸ್ಥಗಿತ. ಹಣಕಾಸು ಬಿಲ್ ಅಂಗೀಕಾರ ಆಗದೆ ಏನೂ ಮಾಡೋದಕ್ಕಾಗೋದಿಲ್ಲ ಅನ್ನುವ ಪರಿಸ್ಥಿತಿ ನಡ್ಕೊಂಡು ಹೋಗ್ತಾ ಇದೆ. ಸೆಪ್ಟೆಂಬರ್ ಮೂವತ್ತರೊಳಗೆ ಬಜೆಟ್ ಮಂಡಿಸಿ ಲೇಖಾನುದಾನ, ಬಜೆಟ್ನ ಅಂದರೆ ಹಣಕಾಸು ಮಸೂದೆಯನ್ನು ಮಂಡಿಸಿ ಲೇಖಾನುದಾನ ತಗೋಬೇಕು ಇವರು, ಆಗ್ತಾ ಇಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಡೊನಾಲ್ಡ್ ಟ್ರಂಪ್ ಇದ್ದಾಗ ಇಂಥದ್ದೇ ಸಿಚುವೇಶನ್ ಇತ್ತು. ಮೂವತ್ತೈದು ದಿವಸ ಆವಾಗ ಅಮೆರಿಕ ಶಟ್ ಡೌನ್, ಮೂವತ್ತೈದು ದಿವಸ. ಅಮೇರಿಕದ ಇತಿಹಾಸದಲ್ಲಿ ಅತಿ ದೊಡ್ಡ ಶಟ್ ಡೌನ್ ಅದು, ಅತಿ ದೊಡ್ಡದು. ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಇಲ್ಲಿ ತನಕ ಈ ಈ ಸಿಚುವೇಶನ್ ನಾಲ್ಕನೇ ಸಲ ಅಮೇರಿಕಕ್ಕೆ ಬರ್ತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತಾರು ಇಲ್ಲ ಸಾರಿ ನಾಲ್ಕನೇ ಸಲ ಅಲ್ಲ, ಇಪ್ಪತ್ತೊಂದು ಸಲ ಬಂದಿದೆಯಂತೆ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಇಲ್ಲಿ ತನಕ.